ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬನ್ನಿ ಕೆಲವು ಗಾದೆ ಮಾತುಗಳು ಮತ್ತು ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ಮೊದಲನೆಯ ಗಾದೆ, ಆರಿದ್ದು ಆರು ಮಂದಿಗೆ, ಬಿಸಿಯದ್ದು ಮೂರು ಮಂದಿಗೆ. ಅಂದರೆ ಚೆನ್ನಾಗಿರೋದು ಇದ್ದರೆ ಆವಾಗ ಕಡಿಮೆ ಜನಕ್ಕೆ ಸಾಕಾಗತ್ತೆ. ಆದರೆ ಸ್ವಲ್ಪ ತಣ್ಣಗಾಗಿರೋದು, ಸ್ವಲ್ಪ ಚೆನ್ನಾಗಿಲ್ಲದೆ ಇರೋದು ಇದ್ದರೆ ಅದು ತುಂಬ ಮಂದಿಗೆ ಸಾಕಾಗತ್ತೆ. ಯಾಕಂದರೆ ಯಾರೂ ಇಷ್ಟಪಟ್ಟು ತಿನ್ನೋದಿಲ್ಲ, ಅದಷ್ಟು ಚೆನ್ನಾಗಿರಲ್ವಲ್ಲ, ಅದಕ್ಕೋಸ್ಕರ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಗಾದೆ ಮಾತು. ಈಗ ಮುಂದಿನ ಗಾದೆ ನೋಡೋಣ. ಆಯ ನೋಡಿ ಪಾಯ ಹಾಕು. ಆಯ ಅಂತಂದರೆ ಇನ್ನೇನೂ ಅಲ್ಲ, ಆದಾಯ. ಆದಾಯವನ್ನು ನೋಡಿ ಪಾಯವನ್ನು ಹಾಕಬೇಕು. ಯಾಕಂದರೆ ಕೆಲವ್ರು ಇರ್ತಾರೆ, ತುಂಬಾ ಕನಸು ಕಟ್ಕೊಂಡ್ಬಿಟ್ಟು ಅವ್ರಿಗೆ ಇರೋ ಆದಾಯಕ್ಕಿಂತ ಜಾಸ್ತಿ ದೊಡ್ಡ ಮನೆ ಕಟ್ಟಬೇಕು, ಅದಕ್ಕಿಂತ ಹೆಚ್ಚಾಗಿ ಖರ್ಚು ಮಾಡಿ ಮನೆ ಕಟ್ಟಬೇಕು ಅನ್ಕೋತಾರೆ. ಅದಕ್ಕಿಂತ ಅವ್ರು ಅಂದಾಜು ಮಾಡಿರೋದಕ್ಕಿಂತ ಒಂದು 2 ಪಟ್ಟು ಜಾಸ್ತಿ ಆಗೋಗ್ಬಿಡುತ್ತೆ ಆ ಖರ್ಚು. ಯಾಕೆ ಅಂದರೆ ಪಾಯ ಹಾಕೋದು ತುಂಬ ಕಡಿಮೆ ಖರ್ಚು, ಮುಂದೆ ಮುಂದೆ ತುಂಬ ಖರ್ಚುಗಳಾಗುತ್ತೆ ಮನೆ ಕಟ್ಟುವಾಗ. ಇದಕ್ಕೆ ಸಮರ್ಥನೆ ಇದ್ದಂಗೆ ಇನ್ನೊಂದು ಗಾದೆ ಇದೆಯಲ್ವಾ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಎರಡು ಕಷ್ಟನೇ ಅಂತ. ಈಗ ಮುಂದಿನ ಗಾದೆ ನೋಡೋಣ ಬನ್ನಿ. ಗಾಳಿಯನ್ನು ಗುದ್ದಿ ಮೈಕೈ ನೋಯಿಸಿಕೊಂಡಂತೆ. ಇದರರ್ಥ ಏನು ಅಂತಂದರೆ, ವ್ಯರ್ಥವಾಗಿರುವ ಕೆಲಸವನ್ನು ಮಾಡಿ ಏನೂ ಪ್ರಯೋಜನ ಬರೋದಿಲ್ಲ ಅಷ್ಟೇ. ನಮ್ಮ ಮೈಕೈ ನೋಡಬೇಕು ಅಷ್ಟೇ, ಹಾಗೆಯೇ ನಮ್ಮ ಸಮಯ ವ್ಯರ್ಥವಾಗುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ಉಂಡ ದಿನವೇ ಉಗಾದಿ, ಮಿಂದ ದಿನವೇ ದೀಪಾವಳಿ. ಇದೇ ಮುಂದಿನ ಗಾದೆ. ಕೆಲವರು ಒಂದು ಲೋಯರ್ ಕ್ಲಾಸ್ ಅಂತ ಹೇಳ್ತೀವಲ್ಲ, ತುಂಬ ಕೆಳಮಟ್ಟದ ಜೀವನ ನಡೆಸುವವರಿಗೆ ಯಾವತ್ತು ಊಟ ಸಿಗುತ್ತೋ ಅವತ್ತೇ ಉಗಾದಿ, ಯಾವತ್ತು ಚೆನ್ನಾಗಿ ಸ್ನಾನ ಮಾಡೋಕ್ಕಾಗುತ್ತೋ ಅವತ್ತೇ ಅವರಿಗೆ ದೀಪಾವಳಿ. ಅವರಿಗೆ ತುಂಬ ತುಂಬ ಕಷ್ಟಗಳಿರುತ್ತೆ. ದೈನಂದಿನ ಚಟುವಟಿಕೆಗಳು ಮಾಡೋದಕ್ಕೂ ಅವರಿಗೆ ತುಂಬ ಕಷ್ಟ ಇರುತ್ತೆ. ಅಂಥವರಿಗೆ ಯಾವಾಗ ಅದು ಮಾಡೋಕ್ಕಾಗುತ್ತೋ ಆವತ್ತೇ ಹಬ್ಬ. ಗಾದೆಗಳು ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ಸಲ್ಲಿ ತಿಳಿಸಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನನ್ನನ್ನು ಪ್ರೋತ್ಸಾಹಿಸಿ. ಬಾಯ್.